ನಮಗೆ ತಿಳಿದ ಮಟ್ಟಿಗೆ ಎಪ್ಪತ್ತ ಎರಡರಿಂದ ನೂರು ಕೋಟಿ ತನಕ ಬಿಲ್ ಆಗಿದೆ ಅಂತ ಸುದ್ದಿ. ಇಷ್ಟ ಆಗುವಾಗ ನಮಗೆ ಅದರ ಒಂದು ಟ್ವೆಂಟಿ ಪರ್ಸೆಂಟ್ ಇಲ್ಲಿ ಪೇಮೆಂಟ್ ಆಗ್ತಿದ್ರು, ಇದೆಲ್ಲ ಕ್ಲಿಯರ್ ಆಗ್ತಿತ್ತು. ನಮಗೆ ಕೊಡುವಂಥ ದುಡ್ಡನ್ನು ಕೊಡುವುದಿಲ್ಲ, ಇಲ್ಲಿಯ ದುಡ್ಡನ್ನು ತೆಗೆದು ಬೇರೆ ಕಡೆಗೆ ಹಾಕಿ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರ ಬರ್ತಾ ಉಂಟು. ಅವರ ಮಿಷನರಿ ಎಲ್ಲ ರಸ್ತೆ ಬದಿ ಬಿದ್ದದನ್ನೆಲ್ಲ ನಾವು ಡೀಸೆಲ್ ಹಾಕಿ ತಂದು ಇಲ್ಲೆಲ್ಲ ಹಾಕಿದ್ದೇವೆ. ಇನ್ನು ಎಲ್ಲಿಯೂ ಕತ್ಕೊಂಡು ಹೋಗಿ ಎಲ್ಲ ಇದಾಗೋದು ಬೇಡ, ನಮಗೆ ಅಪವಾದ ಬರುವುದು ಬೇಡ ಅಂತ. ಅಂದರೆ ಒಂದು ಸೇಫ್ಟಿಯಲ್ಲಿ ಇರಲಿ, ನಾಳೆ ಒಂದು ಅದು ಹೋಯ್ತು ಇದು ಹೋಯ್ತು ಅಂತ ಮತ್ತೆ ನಮಗೆ ನಮ್ಮ ಮೇಲೆ ಅಪವಾದ ಹಾಕೋದು ಬೇಡ, ನಾಳೆ ನೀವೇ ಕತ್ಕೊಂಡು ಹೋಗಿದ್ರೆ ಅಂತ ಬರುವುದು ಬೇಡ ಅಂತ ಎಲ್ಲ ನಮ್ಮ ನಾವು ಡೀಸೆಲ್ ಖರ್ಚು ಮಾಡಿ ಅಷ್ಟು ದರಿದ್ರ ಬಂದಿದೆ ಕಂಪನಿಗೆ. ನಾವೀಗ ಶಾಸಕರ ಮೇಲೆ ನಿರೀಕ್ಷೆಯಲ್ಲಿದ್ದೇವೆ, ಒಂದು ನಾಲ್ಕೈದು ದಿನದೊಳಗೆ ನಮ್ಗೆ ಪೇಮೆಂಟ್ ಬರಬೇಕು.
ಓಕೆ, ನೀವು ಹೆದ್ದಾರಿ
ಮುಂದಿನ ಹೋರಾಟ ನಾವು ಒಂದು ಕ್ಲಿಯರೆನ್ಸ್ ಆಗಿದ್ದೇವೆ, ಏನು ಮಾಡಬೇಕು ಅಂತ. ನಮ್ಮ ದುಡ್ಡು ನಾವು ತಗೊಳ್ತೇವೆ.
ಆ ಟೆಂಟ್ ಹಾಕಿದ್ದಾರೆ ಅಲ್ಲಿ ಎರಡು ವರ್ಷದಿಂದ ಟೆಂಟ್ ಹಾಕಿದವರು ಅವರ ಹಣ ಕೊಡಲಿಲ್ಲ ಇವರು. ಇವತ್ತು ಮತ್ತೆ ನಮಗೆ ಹಣ ಸಿಗ್ಬೋದಾ? ಈಗ ಇನ್ನೂ ಕೂಡ ಅವರು ಮೊಗರಡಿಗೆ ಅವರು ಹ್ಯಾಂಡ್ ಓವರ್ ಮಾಡ್ತಾ ಇದ್ದಾರೆ. ಹ್ಯಾಂಡ್ ಓವರ್ ಮಾಡುವಾಗ ನಾವು ಮತ್ತೆ ಯಾರ ಹತ್ರ ಹೋಗ್ಬೇಕು? ಅಲ್ಲಿ ನಾಗಪುರಕ್ಕೆ ಹೋಗ್ಬೇಕು ನಾವು, ಹೋಗ್ಲಿಕ್ಕೆ ಆಗ್ತದೆ ನಮಗೆ? ನಮ್ಮ ಪೇಮೆಂಟ್ ಬರದೆ ನಾವು ಇಲ್ಲಿ ಅವರದ್ದು ಜಾಯಿಂಟ್ ಸರ್ವೆ ಮಾಡಲಿಕ್ಕೆ ನಾವು ಖಂಡಿತವಾಗಿಯೂ ನಾವು ಬಿಡುವುದಿಲ್ಲ.
ನಮ್ಮ ಕಾಸು ಇವತ್ತು ಬರುತ್ತೆ ನಾಳೆ ಬರುತ್ತೆ ಅನ್ನುವಂತಹ ನಿರೀಕ್ಷೆಯಲ್ಲಿರುವಂತಹ DP Jain ಕಂಪನಿಯಿಂದ ಬ ಕಾಸು ಬರಬೇಕಾದಂತಹ ಕಾಮಗಾರಿಯ ಉಪಗುತ್ತಿಗೆದಾರರು, ಸಾಮಗ್ರಿ ಪೂರೈಕೆದಾರರ ಸಂಘ ಇದೀಗ ಅಹೋರಾತ್ರಿ ಧರಣಿ ಸತ್ಯಾಗ್ರಹಣ ಮಾಡ್ತಾ ಇದೆ. ಒಂದೆರಡು ದಿನ ಆಗಿಲ್ಲ, ಇವತ್ತಿಗೆ ಹನ್ನೆರಡು ದಿನ ಆಯಿತು ಅನ್ನುವಂಥದ್ದು ಸ್ಪಷ್ಟ. ಈಗಾಗಲೇ ಶಾಸಕರನ್ನ ಭೇಟಿಯಾಗಿದ್ದಾರೆ, ಜೊತೆಗೆ ಡಿ ಸಿ ಮತ್ತು ಎಸ್ ಪಿ ಅವರನ್ನು ಕೂಡ ಭೇಟಿಯಾಗುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಈ ಸರ್ಕಾರದ ಇಲಾಖಾವಾರು ಮಟ್ಟದಲ್ಲಿರ್ಬೋದು, ಜನಪ್ರತಿನಿಧಿಗಳ ಮಟ್ಟದಲ್ಲಿರ್ಬೋದು, ಎಲ್ಲರನ್ನೂ ಕೂಡ ಭೇಟಿಯಾಗಿದ್ದಾರೆ. ಆದರೆ ಯಾವುದೇ ರಿಸಲ್ಟ್ ಇಲ್ಲಿ ತನಕ ಬಂದಿಲ್ಲ ಅನ್ನುವಂಥದ್ದಿದೆ. ಇವತ್ತು ಮತ್ತೆ ಒಟ್ಟಾಗಿದ್ದಾರೆ. ಇವತ್ತು ಅಹೋರಾತ್ರಿ ಧರಣಿ ಸತ್ಯಾಗ್ರಹಕ್ಕೆ ಒಂದಷ್ಟು ಜನ, ಒಂದು ಐದರಿಂದ ಹತ್ತು ಜನ ಇಲ್ಲಿ ಸೇರಿರ್ತಾರೆ. ಆದರೆ ಇವತ್ತು ಎಲ್ಲರೂ ಕೂಡ ಸೇರ್ತಾ ಇದ್ದಾರೆ. ಬಹಳ ನೂರಕ್ಕೂ ಅಧಿಕ ಜನ ಇಲ್ಲಿ ಬಂದೀಗ ಸೇರ್ಲಿಕ್ಕಿದ್ದಾರೆ. ಇವರ ಅಧ್ಯಕ್ಷರಿದ್ದಾರೆ. ಸರ್, ಈಗ ಹನ್ನೆರಡು ದಿನ ಆಯಿತು, ಏನು ಅಪ್ಡೇಟ್ಗಳಿದ್ದಾವೆ, ಏನು ಬೆಳವಣಿಗೆಗಳಿದ್ದಾವೆ, ಏನು ನಿಮಗೆ ಎಷ್ಟು ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಸಿಕ್ಕಿದೆ?
ನೋಡಿ, ನಾವು ಈ ಒಂದು ವ್ಯವಸ್ಥೆಯಲ್ಲಿ ಎಲ್ಲ ಸ್ತರದಲ್ಲಿ ಇಲ್ಲಿ ಸಹಕಾರ ಮಾಡಿದವರಿದ್ದೇವೆ ಈ ಡಿ ಬಿ ಜೈನ್ ಕಂಪನಿಗೆ. ಅದು ನಮ್ಮ ಉಪಗುತ್ತಿಗೆದಾರರು ಉಪ ಅಲ್ಲಿ ಕೆಲಸ ಮಾಡಿದ್ದಿರ್ಬೋದು, ಅಥವಾ ದಿನಸಿ ಅಂಗಡಿಯವರು ಸಾಮಾನು ಕೊಟ್ಟದ್ದಿರ್ಬೋದು, ಪೆಟ್ರೋಲ್ ಪಂಪ್ನವರು ಪೆಟ್ ಡೀಸೆಲ್ ಕೊಟ್ಟದ್ದಿರ್ಬೋದು, ಅಥವಾ ನಾವು ಜಲ್ಲಿ ಎಲ್ಲ ಕೊಟ್ಟದ್ದಿರ್ಬೋದು. ಎಲ್ಲವೂ ಈ ಒಂದು ಕಂಪನಿಗೆ ಏನೆಲ್ಲ ಎಲ್ಲ ರೀತಿಯ ಒಂದು ಎಲ್ಲ ವಿಚಾರವಾಗಿ ಉಪಯೋಗವನ್ನು ಪಡ್ಕೊಂಡಿದ್ದಾರೆ ಕಂಪನಿಯವರು. ಈಗ ಏನು ಮಾಡ್ತಾ ಇದ್ದಾರೆ, ನಮ್ಮಲ್ಲಿ ನಮಗೆ ತಿಳಿದ ಮಟ್ಟಿಗೆ ಎಪ್ಪತ್ತ ಎರಡರಿಂದ ನೂರು ಕೋಟಿ ತನಕ ಬಿಲ್ ಆಗಿದೆ ಅಂತ ಸುದ್ದಿ. ಇಷ್ಟ ಆಗುವಾಗ ನಮಗೆ ಅದರ ಒಂದು ಟ್ವೆಂಟಿ ಪರ್ಸೆಂಟ್ ಇಲ್ಲಿ ಪೇಮೆಂಟ್ ಆಗ್ತಿತ್ತು, ಇದೆಲ್ಲ ಕ್ಲಿಯರ್ ಆಗ್ತಿತ್ತು.
ಈಗ ನಮ್ಮ ಒಂದು ಲೆಕ್ಕಾಚಾರ, ಇವತ್ತಿನ ಲೆಕ್ಕಾಚಾರ ಪ್ರಕಾರ. ಆದರೆ ಇದು ನಮಗೆ ಕೊಡುವಂಥ ದುಡ್ಡನ್ನು ಕೊಡುವುದಿಲ್ಲ, ಇಲ್ಲಿಯ ದುಡ್ಡನ್ನು ತೆಗೆದು ಬೇರೆ ಕಡೆಗೆ ಹಾಕಿ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರ ಬರ್ತಾ ಉಂಟು. ನಾವು ಇಲ್ಲಿಯ ಊರಿನ ಅಭಿವೃದ್ಧಿ ಆಗಬೇಕು ಅಂತೇಳಿ ನಾವು ಮನಸ್ಸಿಟ್ಟೆಲ್ಲ ಮೆಟೀರಿಯಲ್ ಕೊಟ್ಟವರು. ನಾ ನನ್ನಂಥವ್ರು ಕೆಲವು ಜನ ಜಲ್ಲಿಯನ್ನು ಕೊಟ್ಟದ್ದು ಕೂಡ ಡೆವಲಪ್ಮೆಂಟ್ ಆಗಲಿ, ನಮಗೂ ಬಿಸ್ನೆಸ್ ಆಗ್ತದೆ, ಅವರಿಗೂ ಒಂದು ಇಲ್ಲಿ ಊರಿಗೂ ಒಳ್ಳೇದಾಗ್ತದೆ, ಕಂಪನಿಗೂ ಒಳ್ಳೇದಾಗ್ತದೆ ಅಂತೇಳಿ ನಾವೆಲ್ಲ ಮೆಟೀರಿಯಲ್ ಹಾಕಿದವರು. ಈಗ ಕಂಪನಿ ಅದನ್ನು ದಾರಿ ತಪ್ಪಿಸ್ತಾ ಉಂಟು. ಇಲ್ಲಿಯ ನಮ್ಮ ದುಡ್ಡನ್ನು ತಗೊಂಡು ಬೇರೆ ಕಡೆ ಕೊಂಡೋಗಿ ಹಾಕ್ತಾ ಇದ್ದಾರೆ. ಆದ್ದರಿಂದ ನಾವೀಗ ಹೇಳ್ತಾ ಇರೋದಷ್ಟೇ, ಈಗ ಉಪಗುತ್ತಿಗೆ ಕೊಟ್ಟಿದ್ದಾರೆ ಮುಗ್ರೋಡಿ ಕನ್ಸ್ಟ್ರಕ್ಷನ್ ಅವರಿಗೆ, ಅದು ಅವರು ಮಾಡಲಿ, ಈಗ ಅಲ್ಲಿ ಮಾಡಲೇಬೇಕು. ಯಾಕಂದರೆ ಅಲ್ಲಿ ಆ ಒಂದು ಈಗ ಇರುವಂಥ ಮೈ ರೋಡನ್ನು ಮೇಂಟೈನ್ ಮಾಡಲಿಲ್ಲ ಅಂದರೆ ಜನರಿಗೆ ಹೋಗ್ಲಿಕ್ಕೆ ಬರಲಿಕ್ಕೇನೆ ಆಗಲ್ಲ. ಆದ್ದರಿಂದ ಮೇಂಟೆನೆನ್ಸ್ ಮಾಡಲಿ, ಕೆಲಸ ಮಾಡಲಿ, ನಮ್ಮದೇನದಕ್ಕೆ ವಿರೋಧ ಇಲ್ಲ. ಬಟ್ ನಮ್ಮ ದುಡ್ಡು ಸಿಗುವಂಥದ್ದು ಸಿಗಬೇಕು ಅಂತ. ಅದಕ್ಕೆ ನಾವೀಗ ಹೇಳ್ತಾ ಇರೋದಷ್ಟೇ, ಅಲ್ಲಿ ಅವ್ರದ್ದೆಲ್ಲ ಸರ್ವೆ ಮಾಡಿ ಹ್ಯಾಂಡ್ ಓವರ್ ಆಗ್ಲಿಕ್ಕೆ ಉಂಟು, ಎಲ್ಲ ಮೆಜರ್ಮೆಂಟ್ ಆಗ್ಲಿಕ್ಕೆ ಉಂಟು. ಆ ಮೆಜರ್ಮೆಂಟ್ ಆಗುವ ಮುಂಚೆ ನಮ್ಮದು ಪೇಮೆಂಟ್ ಆಗಬೇಕು. ಮೆಜರ್ಮೆಂಟ್ ಆಗಿ ಮತ್ತೆ ಅಲ್ಲಿ ಕೆಲಸ ಸ್ಟಾರ್ಟ್ ಆಯಿತು, ಕಂಪೆನಿ ನಾಗ್ಪುರದಲ್ಲಿ ಇರ್ತದೆ, ಇಲ್ಲಿ ಅವ್ರು ಸಬ್ಬು ತಗೊಂಡು ಅವ್ರ ಅಗ್ರಿಮೆಂಟ್ ಇರ್ತದೆ, ಕೆಲಸ ಮಾಡಬೇಕಾಗ್ತದೆ, ಜನರಿಗೂ ಆಗ ಆಗಬೇಕು. ಅದು ನಮ್ಮ ದುಡ್ಡು ಯಾವಾಗ ಬರುವುದು? ಅವರ ಮಿಷನರಿ ಎಲ್ಲ ರಸ್ತೆ ಬದಿ ಬಿದ್ದದನ್ನೆಲ್ಲ ನಾವು ಡೀಸೆಲ್ ಹಾಕಿ ತಂದು ಇಲ್ಲೆಲ್ಲ ಹಾಕಿದ್ದೇವೆ. ಇನ್ನು ಎಲ್ಲಿಯೋ ಕತ್ಕೊಂಡು ಹೋಗಿ ಎಲ್ಲ ಇದಾಗೋದು ಬೇಡ, ನಮಗೆ ಅಪವಾದ ಬರುವುದು ಬೇಡ ಅಂತ. ಅಂದರೆ ಒಂದು ಸೇಫ್ಟಿಯಲ್ಲಿ ಇರಲಿ, ನಾಳೆ ಒಂದು ಅದು ಹೋಯ್ತು ಇದು ಹೋಯ್ತು ಅಂತ ಮತ್ತೆ ನಮಗೆ ನಮ್ಮ ಮೇಲೆ ಅಪವಾದ ಹಾಕೋದು ಬೇಡ, ನಾಳೆ ನೀವೇ ಕತ್ಕೊಂಡು ಹೋಗಿದ್ರೆ ಅಂತ ಬರುವುದು ಬೇಡ ಅಂತ ಎಲ್ಲ ನಮ್ಮ ನಾವು ಡೀಸೆಲ್ ಖರ್ಚು ಮಾಡಿ ಅಷ್ಟು ದರಿದ್ರ ಬಂದಿದೆ ಕಂಪನಿಗೆ. ನಾವು ಡೀಸೆಲ್ ಹಾಕಿ ಇಲ್ಲಿ ತಂದು ಎಲ್ಲ ಇಲ್ಲಿ ಒಳಗ ತಂದಿಟ್ಟು ಈಗ ನಾವು ಕಾಯ್ತಾ ಇದ್ದೇವೆ, ನಾವು ಅವರ ಮಿಷನ್ ಕಾಯುವವರಾಗಿದ್ದೇವೆ. ಆದ್ದರಿಂದ ಒಂದು ಒಂದು ನಾಲ್ಕೈದು ದಿನದೊಳಗಡೆ ನಮ್ಮ ಪೇಮೆಂಟ್ನ ಬಗ್ಗೆ ಶಾಸಕರ ಹತ್ರ ನಾವು ಹೋಗಿದ್ದೇವೆ. ಅವರು ಇದಕ್ಕೆ ಗಮನ ಹರಿಸಿ ನಮಗೆ ತೆಗೆದು ತೆಗೆದುಕೊಡ್ಬೇಕನ್ನುವಂಥ ಒಂದು ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಇವತ್ತು ಕೂಡ ಹೋಗ್ತೇವೆ, ಈಗ ಅವ್ರ ಹತ್ರ ಮಾತಾಡ್ತೇವೆ, ಅವರು ಒಂದು ತೆಗೆಸ್ಕೊಡ್ಬೇಕು. ಯಾಕಂದರೆ ಅವರು ಈಗ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ, ಈ ಕಂಪನಿಯಿಂದ ಮೇಲೆ ಬೀಳುವುದಿಲ್ಲ ಅಂತ ಹೇಳುವಾಗ ಈ ಮುಗ್ರೋಡಿ ಕೊಟ್ಟು ಒಂದೇ ಒಂದಷ್ಟು ಕೆಲಸ ಆಗಲಿ ಅಂತ ಹೊರಟಿದ್ದಾರೆ, ಜನರಿಗೆ ಸಮಸ್ಯೆ ಆಗೋದು ಬೇಡ ಅಂತ. ಅದರೊಟ್ಟಿಗೆ ನಮಗೂ ಸಮಸ್ಯೆ ಆಗದಾಗೆ ಅವರು ಎಲ್ಲ ಅವ್ರಿಗೆ ಮಾಡಬೇಕು. ಯಾಕಂತ ಹೇಳಿದರೆ ನಾವು ಒಂದು ಅವಿಭಾಜ್ಯ ಅಂಗ ಅಭಿವೃದ್ಧಿದ್ದು, ಆದ್ದರಿಂದ ನಮಗೆ ಕೂಡ ದುಡ್ಡು ತೆಗೆಸ್ಕೊಡ್ಬೇಕಂತ ಅವ್ರ ಹತ್ರ ನಿರೀಕ್ಷೆಯಲ್ಲಿದ್ದೇವೆ. ಇಲ್ಲ ಇದ್ದರೆ ಮುಂದಿನ ಹೋರಾಟವನ್ನು ನಾವು ಮಾಡ್ತೇವೆ.
ಮುಂದಿನ ಹೋರಾಟ ಅಂದ್ರೆ ಹೇಗೆ ಸರ್?
ಅದೀಗ ಹೇಳೋದಿಲ್ಲ ನಾವು, ಅದನ್ನೀಗ ಹೇಳಲಿಕ್ಕಿಲ್ಲ.
ಹ್ಮ್, ಸಸ್ಪೆನ್ಸ್.
ನಾವೀಗ ಶಾಸಕರ ಮೇಲೆ ನಿರೀಕ್ಷೆಯಲ್ಲಿದ್ದೇವೆ.
ಓಕೆ
ಒಂದು ನಾಲ್ಕೈದು ದಿನದೊಳಗೆ ನಮ್ಗೆ ಪೇಮೆಂಟ್ ಬರಬೇಕು.
ಓಕೆ ನೀವು ಹೆದ್ದಾರಿ
ಮುಂದಿನ ಹೋರಾಟ ನಾವು ಒಂದು ಕ್ಲಿಯರೆನ್ಸ್ ಆಗಿದ್ದೇವೆ, ಏನು ಮಾಡಬೇಕು ಅಂತ. ನಮ್ಮ ದುಡ್ಡು ನಾವು ತಗೊಳ್ತೇವೆ, ನಾವು ತಗೊಳ್ತೇವೆ.
ನಿಮ್ಮ ದುಡ್ಡು ನೀವು ತಗೊಳ್ಳಿ. ಓಕೆ,
ಆದರೆ ಈಗ ಶಾಸಕರ ಮೇಲೆ ನಿರೀಕ್ಷೆಯಲ್ಲಿ ಅವರೊಂದು ತೆಗೆದುಕೊಡ್ತೇನೆ ಅಂತ ಹೇಳ್ತಾರೆ, ಮತ್ತು ಅವರಿಗೂ ಒಂದು ವಿಶ್ವಾಸ ಉಂಟು ಈ ಕಂಪನಿಯಲ್ಲಿ ತೆಗೆದುಕೊಡುವ ಅಂತೇಳಿ ನಾನು ಮಾತಾಡುವಾಗ ನೋಡಿದೆ. ಆದರೆ ನಾವು ಅದಕ್ಕೊಂದು ಬೆಲೆ ಕೊಡಬೇಕು, ಒಬ್ಬ ಜನಪ್ರತಿನಿಧಿ ಆಗಿರುವಾಗ ಅವರಿಗೆ ನಾವು ಬೆಲೆ ಕೊಡಬೇಕು. ಅದಕ್ಕೆ ನಾವು ವೆಯ್ಟ್ ಮಾಡ್ತಿದ್ದೇವೆ.
ವೇಟ್ ಮಾಡ್ತಾ ಇದ್ದೀವಿ ಸರ್. ಈಗ ಇಲ್ಲಿ ಪ್ರತಿನಿತ್ಯ ಎಷ್ಟು ಜನ ಇರ್ತಾರೆ? ನೀವು ಇವತ್ತೆಲ್ಲರೂ ಕೂಡ ಸೇರ್ತಾ ಇದ್ದೀರಿ ಯಾಕೆ?
ನೋಡಿ, ನಮ್ಮ ಇಲ್ಲಿ ಇಕ್ಬಾಲ್ರು ಅವರು ಒಬ್ಬ ಸಬ್ ಕಾಂಟ್ರಾಕ್ಟ್ ಮಾಡಿದವರು, ಅವರಿಗೆ ಅದರಲ್ಲಿ ಏನು ಸಣ್ಣ ದೊಡ್ಡ ಮಾರ್ಜಿನ್ ಏನಿಲ್ಲ ಅಂಥವರು ಈಗ ಸಮಸ್ಯೆಯಲ್ಲಿ ಬಿದ್ದು ಅಂಥವ್ರು ಎಲ್ಲರೂ ಇರುವುದು ಅಂಥವರೇ. ಅವರು ಇಲ್ಲಿ full time day and night twenty four into seven ಇಲ್ಲೇ ಇದ್ದಾರೆ. ಅವರೊಟ್ಟಿಗೆ ರಾತ್ರಿ ಕೂಡ ಹತ್ತು ಹದಿನೈದು ಜನ ಇಲ್ಲಿ ಇರ್ತಾರೆ. ಮತ್ತು ಡೇ ಟೈಮ್ ನಾವೆಲ್ಲ ಬಂದು ಹೋಗ್ತಾ ಇದ್ದೇವೆ, ಎಲ್ಲರೂ ಒಂದಲ್ಲ ಒಂದು ಟೈಮಲ್ಲಿ ಬಂದು ವಿಸಿಟ್ ಮಾಡಿ ಹೋಗ್ತಾ ಇದ್ವಿ. ಆದರೆ ಮುಂದಿನ ದಿನಗಳಲ್ಲಿ ಈಗ ಇವತ್ತು ಶಾಸಕರ ಹತ್ರ ನಾವು ಮಾತಾಡಿ ಅವ್ರದ್ದೊಂದು ಕನ್ಕ್ಲೂಷನ್ ತಗೊಂಡು, ಇಲ್ಲ ಇದ್ರೆ ಮುಂದಿನ ಹೋರಾಟಕ್ಕೆ ನಾವು ಇಳಿಬೇಕಾಗ್ತದೆ. ಯಾಕಂದರೆ ಈಗಲೇ ಅವರು ಹತ್ತು ಹದಿನೈದು ದಿನದಿಂದ ಆ ಇಕ್ಬಾಲ್ರವರು ಎಲ್ಲವರ ತಂಡ ಇಲ್ಲಿ ಪಾಪ ವೇ ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ನಾವು ಇದಕ್ಕೆ ಒಂದು ತರ್ಕಿಗೆ ಅಂತ್ಯ ಕೊಡುವಂಥ ಅಗತ್ಯ ಉಂಟು.
ಈಗ ನೀವು ಇಲ್ಲಿ ಎಲ್ಲರೂ ಠಿಕಾಣಿ ಹೂಡಿದ್ದೀರಿ. ನೀವು ಒಂದಷ್ಟು ಹೆದ್ದಾರಿ ಇಲಾಖೆ ಇರ್ಬೋದು, ಇಂಥ ಇಲಾಖೆಗಳಿಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ನಾವು ನಿಮ್ಮನ್ನು ಮಾತಾಡಿಸಿದ್ದು ಸಿಗ್ಲಿಲ್ಲ ಕೆಲವರು ಅಂತ, ಮತ್ತೆ ಭೇಟಿ ಕೊಟ್ಟಿದ್ದೀರಾ ಡಿ ಸಿ ಅವರನ್ನಾಗಲಿ?
ಇಲ್ಲ, ನಾವು ಈಗ ಒಂದು ಕಡೆ ಹೋಗಿರುವಾಗ ಅಲ್ಲಿಂದ ನಮಗೆ ಭರವಸೆ ಸಿಕ್ಕಿರುವಾಗ ನಾವು ಎಲ್ಲ ಕಡೆ ಹೋಗಿ ಅದನ್ನು ಮತ್ತೆ ಟಚ್ ಟಚಪ್ ಮಾಡೋದು ಸರಿಯಲ್ಲ. ಆದ್ದರಿಂದ ಈಗ ಶಾಸಕರ ಮೇಲೆ ನಿರೀಕ್ಷೆಯಲ್ಲಿದ್ದೇವೆ. ಆದ್ದರಿಂದ ಅವರ ಈಗ ಒಂದು ಏನು ರಿಸಲ್ಟ್ ಬರ್ತದಂತ ನಾವು ವೆಯ್ಟ್ ಮಾಡ್ತಾ ಇದ್ದೇವೆ. ಇಲ್ಲಿ ಮುಂದಿನ ಹೋರಾಟ ನಾವು ಮತ್ತೆ ಮಾಡ್ತೇವೆ.
ಇದು ನಾವು ತ್ರೀ ಟ್ರ್ಯಾಕ್ ಕನ್ಸ್ಟ್ರಕ್ಷನ್ನಿಂದ ನಮ್ಮದು ಮೇಜರ್ ಪೇಮೆಂಟ್ ಉಂಟು. ಈಗ ನಾವು ಈಗ ಇಲ್ಲಿ ಇಷ್ಟು ಜನ ನಾವು ನಿಂತಿದ್ದೇವೆ. ಯಾಕಂತೇಳಿದರೆ ಇಲ್ಲಿ ಅವರಿಗೆ ಒಂದು ನಾವು ವಾಚ್ಮ್ಯಾನ್ ನಿಂತ ಹಾಗೆ ಆಗಿದೆ. ಇಲ್ಲಿ ಇಲ್ಲಿ ಅವರಿಗೆ ಅಲ್ಲಿ ಕೂತ್ಕೊಳ್ ಆರಾಮಲ್ಲಿ ಕೂತ್ಕೊಳ್ತಾ ಇದ್ದಾರೆ ಇವರು. ಇವತ್ತು ನಾವು ಈಗ ಈ ನಿಮಗೆ ಗೊತ್ತಿರ್ಬೋದು, ಈ ಸೆಕೆಯಲ್ಲಿ ನಿಂತು ರಾತ್ರಿ ನಾವು ಇವತ್ತು ಧರಣಿ ಮಾಡಿದರೂ ಕೂಡ ನಮ್ಮ ನಾವು ಎಮ್ ಎಲ್ ಎ ಮೇಲೆ ತುಂಬ ಭರವಸೆ ಇಟ್ಟಿದ್ದೇವೆ. ಅವರ ಮಾತನ್ನು ಕೇಳಿಕೊಂಡು ನಾವು ಕೊಟ್ಟದ್ದು ಐದು ದಿನ, ಇವತ್ತು ಹನ್ನೆರಡು ದಿನ ಆಗ್ತದೆ. ಅವರ ಹತ್ರ ಹೋಗಿ ಒಂಬತ್ತು ದಿನ ಕಲೀತು, ಯಾವುದೇ ಒಂದು ಒಂದು ಪರ್ಸೆಂಟ್ ನಮಗೆ ಒಂದು ರೆಸ್ಪಾನ್ಸ್ ಇಲ್ಲ. ಅದೇ ರೀತಿ ನಾವು ಮುಂದೆ ನಾವು ಅವರ ಹತ್ರ ಭರವಸೆ ಇಟ್ಟಿದ್ದೇವೆ. ಇಲ್ಲದಿದ್ದರೆ ಮುಂದೆ ನಾವು ಏನು ನಾವು ಕ್ರಮ ತಗೊಳ್ಬೇಕು, ಅದು ನಾವೆಲ್ಲ ಕೂತು ಮಾತಾಡಿಕೊಂಡು ನಾವು ಮಾಡ್ತೇವೆ. ಮತ್ತು ನಮ್ಮ ಕೆಲಸ, ನಮ್ಮ ಹಣ ಬರದೆ ಇದು ಹನ್ನೆರಡು ಕೋಟಿ ರೂಪಾಯಿ ಬರಲಿಕ್ಕುಂಟು. ಇಲ್ಲಿ ಎಪ್ಪತ್ತು ಕೋಟಿಯ ಕೆಲಸ ಪೇಮೆಂಟ್ ಆಗಿದೆ, ಹನ್ನೆರಡು ಹನ್ನೊಂದು ಕೋಟಿ ನಲವತ್ತು ಲಕ್ಷ ಬರಲಿಕ್ಕುಂಟು. ಅದು ಅವರಿಗೆ ಒಂದು ಟ್ವೆಂಟಿ ಪರ್ಸೆಂಟ್ ಪೇಮೆಂಟ್ ಮಾಡಲಿಲ್ಲ ಅವರು. ಟ್ವೆಂಟಿ ಪರ್ಸೆಂಟ್ ಪೇಮೆಂಟ್ ಮಾಡಿದರೆ ಈಗ ಎಲ್ಲರ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಒಂದು ಇವರು ಅಂಗ ರೇಷನಿದು ಪೇಮೆಂಟ್ ಮಾಡಲಿಲ್ಲ, ಯಾವುದು ಒಂದು ಎರಡು ವರ್ಷ ಆಯಿತು ಆ ಟೆಂಟ್ ಹಾಕಿದ್ದಾರೆ ಅಲ್ಲಿ. ಎರಡು ವರ್ಷದಿಂದ ಟೆಂಟ್ ಹಾಕಿದವರು ಅವರ ಹಣ ಕೊಡಲಿಲ್ಲ ಇವರು. ಇವತ್ತು ಮತ್ತೆ ನಮಗೆ ಹಣ ಸಿಗ್ಬೋದಾ? ಈಗ ಇನ್ನೂ ಕೂಡ ಅವರು ಮೊಗರಡಿಗೆ ಅವರು ಹ್ಯಾಂಡ್ ಓವರ್ ಮಾಡ್ತಾ ಇದ್ದಾರೆ. ಹ್ಯಾಂಡ್ ಓವರ್ ಮಾಡುವಾಗ ನಾವು ಮತ್ತೆ ಯಾರ ಹತ್ರ ಹೋಗ್ಬೇಕು? ಅಲ್ಲಿ ನಾಗಪುರಕ್ಕೆ ಹೋಗ್ಬೇಕು ನಾವು, ಹೋಗ್ಲಿಕ್ಕೆ ಆಗ್ತದೆ ನಮಗೆ? ನಮ್ಮ ಪೇಮೆಂಟ್ ಬರದೆ ನಾವು ಇಲ್ಲಿ ಅವರದ್ದು ಜಾಯಿಂಟ್ ಸರ್ವೆ ಮಾಡಲಿಕ್ಕೆ ನಾವು ಖಂಡಿತವಾಗಿಯೂ ನಾವು ಬಿಡುವುದಿಲ್ಲ. ಅದು ಏನಾದರೂ ಆಗಲಿ, ನಮ್ಮ ನಾವು ಏನು ನಮಗೆ ಏನಾಗ್ತದೆ ಪ್ರಾಣ ನಮ್ಮದು ನಮ್ಮಲ್ಲಿ, ನಾವು ಅವರಿಗೆ ಇದು ಮಾಡೋದಲ್ಲ, ನಮ್ಮದೇನಾದರೂ ಆದರೂ ಕೂಡ ನಾವು ಅದಕ್ಕೆ ನಾವು ಬದ್ಧರಾಗಿದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಿಮ್ಮ ಹತ್ರ ಇಚ್ಛಿಸ್ತೇನೆ.
ನಮ್ಮ ನಮ್ಮದು ಶ್ರೀ ಶ್ರೀ ಅನ್ನಪೂರ್ಣೇಶ್ವರಿ ಇನ್ಫ್ರಾ ಅಂತ ಹೇಳ್ಬಿಟ್ಟು, ನಮ್ಮ ಹೆಸರು ಕೃಷ್ಣಾರೆಡ್ಡಿ ಅಂತ, ತುಮಕೂರಿಂದ ಬಂದಿದ್ದೀವಿ ಇಲ್ಲಿಗೆ. ನಾವು ಇಟಾಚಿ ಮಿಷಿನ್ ಇಟ್ಟಿದ್ವಿ, ನಮಗೊಂದು ಹತ್ತು ಲಕ್ಷ ಬರ್ಬೇಕು. ನಮ್ಮ ಸ್ನೇಹಿತರು ಇನ್ನೊಬ್ಬರು N V G earth movers ಅಂತ, ಅವರು ಜ್ಞಾನೇಶ್ ಅಂತ ಹೇಳ್ಬಿಟ್ಟು ಮೈಸೂರಿಂದ ಅವರು ಇಟ್ಟಿದ್ವಿ. ಎಲ್ಲರೂ ಏನಂದರೆ ಕೆಲಸ ಮಾಡೋಕೆ ಬಂದಿದ್ದೀವಿ ಸರ್, ಯಾರೂ ಇಲ್ಲಿ ಇನ್ನೊಂದೇನು ಮಾಡೋಕ್ಕಿಲ್ಲ. ಕೆಲಸ ಮಾಡಿ ಈಗ ಹೆಚ್ಚು ಕಮ್ಮಿ ಮೇಯಲ್ಲಿ ಕೆಲಸ ಕಂಪ್ಲೀಟ್ ಮಾಡಿ ಗಾಡಿ ಎತ್ಕೊಂಡು ಹೋಗಿ ಅಂತ ಹೇಳಿರೋದು. ಈಗ ಆಗಲೇ ಆಗಸ್ಟ್ ಮೂರು ತಿಂಗಳಾಗ್ತಾ ಬಂತು. ದುಡ್ಡು ಕೇಳೋಕೆ ಫೋನ್ ಮಾಡಿದ್ರೆ ಯಾರೂ ಒಬ್ಬರು ರೆಸ್ಪಾನ್ಸ್ ಇಲ್ಲ. ನಾವು ಅಲ್ಲಿಗೂ ನಾಗ್ಪುರ್ಗೂ ಹೋಗಿ ಬಂದಿದ್ದೀವಿ. ನಾಗ್ಪುರ್ಗೆ ಹೋದರೆ ಏನಂದರೆ ಎಷ್ಟು ಕಾಮಿಡಿಯಾಗಿ ಹೇಳ್ತಾರೆ ಅಂದರೆ, ಹೌದಾ ನಿಮ್ದು ದುಡ್ಡು ಬಂದಿಲ್ವಾ, ಅಯ್ಯೋ ನಾಳೆ ಹಾಕ್ಬಿಡ್ತೀವಿ ಬಿಡಿ ಅಂತೇಳಿ ಅಷ್ಟು ಈಸಿಯಾಗಿ ಕಳಿಸ್ಬಿಡ್ತಾರೆ ಅಲ್ಲಿಂದ. ಬಟ್ ಇಲ್ಲಿಗೆ ಬಂದರೆ ಏನೂ ಇರೋಲ್ಲ ಸರ್. ಇಲ್ಲಿ ಇಲ್ಲಿರೋರು ಅವರು ದತ್ತು ಅಂತ ಹೇಳಿ ಒಬ್ರು ಇದ್ದಾರೆ ಪಾಪ, ಅವ್ರ ಏಜ್ ಪರ್ಸನ್, ಅವ್ರು ಅವ್ರನ್ನೇನು ಕೇಳಿದ್ರೆ ನಮಗೇನು ಗೊತ್ತಿಲ್ಲ ಸರ್ ಅಂತಾರೆ.
ಭಾಳ ಸಿಂಪಲಾಗಿ ಹೇಳ್ಬಿಡ್ತಾರೆ ಅಲ್ಲಿ. ಇಲ್ಲಿ ನಮ್ಮ ಕಷ್ಟ, ನಮ್ಮ ಗಾಡಿಗಳು ಲೋನ್ ಕಟ್ಟದೇ ಇರೋದು, ಫೈನಾನ್ಸ್ ಅವ್ರು ಗಾಡಿ ಎತ್ಕೊಂಡು ಹೋಗ್ತಿರೋದು, ಅದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಮತ್ತೆ ಈಗೇನೋ ಬೇರೆಯವ್ರಿಗೆ ಸಬ್ ಕೊಡ್ತಾ ಇದ್ದಾರಂತೆ. ಅವ್ರಿಗೆ ಸಬ್ ಕೊಟ್ಬಿಟ್ರೆ ಅವ್ರದ್ದೇನೋ ಜಂಟಿ ಸರ್ವೆ ಮಾಡ್ಕೊಂಬಿಟ್ರೆ ನಾವು ಯಾರನ್ನ ಕೇಳ್ಬೇಕು ಅವಾಗ? ಡಿ ಪಿ ಜೈನನ್ ಕೇಳ್ಬೇಕಾ, ಸಬ್ ತೊಗೊಂಡಿರೋರ್ನ ಕೇಳ್ಬೇಕಾ? ನಮ್ಮದು ಯಾವುದೋ ಒಂದು ಕ್ಲಾರಿಟಿ ಕೊಟ್ಬಿಟ್ಟು ಆಮೇಲೆ ಅವ್ರು ಯಾರಿಗಾದ್ರೂ ಕೊಡಿ, ಅದು ಅವ್ರ ಧರ್ಮ, ಅವ್ರ ಇಚ್ಛೆ ಅದು. ನಾವು ಅದಕ್ಕೆ ಮಾತಾಡ್ತಿಲ್ಲ. ನಾವೊಂದು ಕ ನಿಮ್ಮಲ್ಲಿ ಬೇಡಿಕೆ ಇಡ್ತಿರೋದೇನೆಂದರೆ, ನಮ್ಮ ಎಲ್ಲರೂ ನಮ್ಮ ಸ್ನೇಹಿತರದ್ದೆಲ್ಲರದು ಹಣವನ್ನು ಕೊಡಿಸ್ಬಿಟ್ಟು ಅವ್ರು ಆಮೇಲೆ ಏನಾದರೂ ಮಾಡ್ಕೊಳ್ಳಿ, ಅಷ್ಟೇ ನಮ್ಮ ಇಚ್ಛೆ, ಇನ್ನೇನಿಲ್ಲ ಸರ್. Thank you.
ಇವರೆಲ್ಲ ಸೇರಿದವರೆಲ್ಲರೂ ಕೂಡ ತಮ್ಮ ಡೀಸೆಲನ್ನು ಖರ್ಚು ಮಾಡಿಕೊಂಡು ಇಲ್ಲಿರ್ತಕ್ಕಂಥ ಪ್ಲಾಂಟ್ನಲ್ಲಿರುವಂಥ ಎಲ್ಲ ವೆಹಿಕಲ್ಸನ್ನು ಇಲ್ಲಿ ಇಟ್ಟಿದ್ದಾರೆ. ಅಂದರೆ ಎಲ್ಲ ವೆಹಿಕಲ್ಸನ್ನು ಇಲ್ಲಿ ನಿಲ್ಲಿಸಿದ್ದಾರೆ. ನೋಡು, ಅದನ್ನು ನಿಮಗೆ ತೋರಿಸ್ತೀವಿ. ಎಸ್, ಒಳಭಾಗದಲ್ಲಿ ತಾವೀಗ ನೋಡ್ತಾ ಇದ್ದೀರಿ ಎಲ್ಲ ವೆಹಿಕಲ್ಸನ್ನು, ಅಂದರೆ ಫೀಲ್ಡಲ್ಲಿದ್ದ ವೆಹಿಕಲು, ಹೈವೇಯ ಕಾಮಗಾರಿ ಆಗುವಲ್ಲಿದ್ದಂಥ ವೆಹಿಕಲ್ಸನ್ನೆಲ್ಲ ಒಳಕ್ಕೆ ತಂದು ನಿಲ್ಲಿಸ್ಯಾರೆ. ಯಾಕೆಂತಂದರೆ ಯಾವುದೇ ಕಾರಣಕ್ಕೂ ಇಲ್ಲಿಂದ ಹೊರ ಹೋಗಬಾರ್ದು ಅಂತ ಒಂದು ಉದ್ದೇಶ, ಆದರೆ ಇನ್ನೊಂದು ನಮ್ಮ ಮೇಲೆ ಆಪಾದನೆ ಬರಬಾರ್ದು ಅನ್ನುವಂಥ ಕಾರಣಕ್ಕೆ ಎಲ್ಲ ವೆಹಿಕಲ್ಸಿಗೆ, ಕೆಲವು ವೆಹಿಕಲ್ಸಿಗೆ ಡೀಸೆಲ್ ಇರಲಿಲ್ಲ, ಕೆಲವು ವೆಹಿಕಲ್ಸಲ್ಲಿ ಫ್ಯೂಯಲ್ ಇರಲಿಲ್ಲ ಅಂತಂದಾಗ ಅವುಗಳಿಗೆ ಫ್ಯೂಯಲನ್ನು ತುಂಬಿಸಿಕೊಂಡು ಇಲ್ಲಿ ಒಂದು ನಿಲ್ಲಿಸುವಂಥ ಕೆಲಸವನ್ನು ಇಲ್ಲಿನವರು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇಲ್ಲಿನ ವರ್ಕರ್ಸಲ್ಲಿ ಬಹುತೇಕ ವರ್ಕರ್ಸ್ ಈಗ ಇಲ್ಲ, ಎಲ್ಲರೂ ಕೂಡ ಇಲ್ಲಿಂದ ಜಾಗವನ್ನು ಖಾಲಿ ಮಾಡಿದ್ದಾರೆ. ಇದು ಡಿ ಪಿ ಜೈನ್ ಕಂಪನಿಯ ಪ್ಲಾಂಟಿನ ಒಳಭಾಗದಲ್ಲಿರುವಂಥ ದೃಶ್ಯ. ನೋಡಿ ಹೇಗೆ ವೆಹಿಕಲ್ಸನ್ನು ತಂದು ನಿಲ್ಲಿಸಿದ್ದಾರೆ ಅನ್ನುವಂಥದ್ದನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಬಹಳ ವಿಶೇಷವಾಗಿ ಎಲ್ಲ ವೆಹಿಕಲ್ಸ್ ಇಲ್ಲಿಯ ಎಂಪ್ಲಾಯೀಸಿಗೆ ಕಂಪನಿ ಕೊಟ್ಟಂಥ ಬೈಕನ್ನು ಕೂಡ ಇಲ್ಲಿ ತಂದು ನಿಲ್ಲಿಸ್ಕೊಂಡಿದ್ದಾರೆ. ಜೊತೆಗೆ ಎಲ್ಲ ವೆಹಿಕಲ್ಸನ್ನು ಕೂಡ ತಂದು ಇಲ್ಲಿ ನಿಲ್ಲಿಸಿದ್ದಾರೆ. ಆ ಎಲ್ಲ ವೆಹಿಕಲ್ಸನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಅವರು ಹೇಳಿದರು ನಮ್ಮ ಹತ್ರ. ಇದು ಸರ್, ಎಷ್ಟು ವೆಹಿಕಲ್ ಇದೆ?
ಇಲ್ಲೊಂದು ನೂರ ನೂರಹತ್ತು ನೂರ ಇಪ್ಪತ್ತು ವೆಹಿಕಲ್ಸ್ ಇದೆ ಬೈಕೆಲ್ಲ ಸೇರಿ.
ಹ್ಞೂ ಈಗ ಹೇಗೆ ಅಂದರೆ ಕೆಲವುದಕ್ಕೆ ಡೀಸೆಲ್ ಇರಲಿಲ್ವಾ?
ಡೀಸೆಲ್ ಇರಲಿಲ್ಲ, ಕೆಲವು ಹೊರಗಡೆ ಸೈಟಲ್ಲಿತ್ತು.
ಹಾಂ
ಅಲ್ಲಿಂದ ನಾವೇ ಡೀಸೆಲ್ ಹಾಕಿ ಒಂದು ಏಳ್ನೂರು ಲೀಟ್ರ್ ಡೀಸೆಲ್ ಹಾಕಿ ನಾವಿಲ್ಲಿ ತಕೊಂಡು ಬಂದು ಇಟ್ಟಿದ್ದೇವೆ.
ಹ್ಞೂ ಏಳ್ನೂರು ಲೀಟ್ರು
ಏಳ್ನೂರು ಲೀಟ್ರು ನಾವು ಕೊಟ್ಟಿರೋದು.
ಯಾಕೆ ಇಲ್ಲಿ ತಂದದ್ದು?
ಅಲ್ಲಿ ಹೊರಗಡೆ ಇದ್ದರೆ ಮಿಸ್ ಆದರೆ ಅದು ಆಗಬಾರ್ದು ಅಂತ ಹೇಳಿ ಅಲ್ಲಿಂದ ತಂದು ಇಲ್ಲಿಟ್ಟಿದ್ದು, ನಮ್ಮ ಬರಬಾರ್ದು ಅಂತ ಹೇಳಿ ಹೇಳಿ.
ಹಾಂ ಹಾಂ ಆಪಾದನೆ ನಿಮ್ಮ ಮೇಲೆ ಬರ್ಬೋದು, ಬರಬಾರ್ದು ಅಂತ. ಓಕೆ, ಈಗ ನಿಮ್ಮ ಹೋರಾಟ ನಿರಂತರ
ಹೋರಾಟ ಹೋರಾಟ ನಿರಂತರ. ಶಾಸಕರೊಂದು ಭರವಸೆಯಲ್ಲಿ ಹನ್ನೆರಡು ದಿವಸ ಕಳೆಯಿತು. ಆ ಭರವಸೆ ಇವತ್ತು ನಾವು ಹೋಗಿ ಮಾತಾಡ್ತೇವೆ. ಮಾತಾಡಿದ ಮೇಲೆ ನಾವೊಂದು ಮೀಟಿಂಗ್ ಮಾಡ್ತೇವೆ. ಆಮೇಲೆ ಇದು ಈ ಹೋರಾಟ ಬೇರೆ ರೂಪಕ್ಕೂ ತಿರುಗ್ಬೋದು ತಿರುಗಿ ಯಾಕಂದ್ರೆ ನಮಗೆ ಕಾಯಲಿಕ್ಕೆ ತಾಳ್ಮೆ ತಾಳ್ಮೆ ಅಂತ ಒಂದು ಇರುತ್ತೆ.
ಇರ್ಬೋದು.
ನಾವು ಭರವಸೆ ಕೊಟ್ಟು ಭರವಸೆ ಕೊಟ್ಟು ಏನು ಮಾಡಲಿಕ್ಕಾಗ. ಅದೇ ರೀತಿ ಜಂಟಿ ಸರ್ವೆ ಮಾಡ್ತಾರೆ ಅಂತ ಒಂದು ಸುದ್ದಿ ಇದೆ. ಆ ಜಂಟಿ ಸರ್ವೆಗೆ ನಾವು ಯಾವುದಕ್ಕೂ ಆಸ್ಪದ ಕೊಡುವುದೇ ಇಲ್ಲ. ಅದರಲ್ಲಿ ಏನಾದರೂ ನಾವು ಆಸ್ಪದ ಕೊಡುವುದಿಲ್ಲ ಜಂಟಿ ಸರ್ವೆ.
ಓಕೆ, ಇದು ಇಲ್ಲಿಯ ಡಿ ಪಿ ಜೈನ್ ಪ್ಲಾಂಟಿನ ಒಳಭಾಗದಲ್ಲಿರ್ತಕ್ಕಂಥ ದೃಶ್ಯ. ಈ ಒಳಭಾಗದ ದೃಶ್ಯವನ್ನು ನಾವು ನಿಮಗೆ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಯಾಕೆ ಅಂತಂದರೆ ಇಲ್ಲಿ ವೆಹಿಕಲ್ಸನ್ನು ನಿಲ್ಲಿಸ್ಯಾರ, ಅದರ ಜೊತೆಗೆ ಇವತ್ತಿಗೆ ಹನ್ನೆರಡು ದಿನ ಆಯಿತು, ಯಾವುದೇ ರೀತಿಯಂಥ ರೆಸ್ಪಾನ್ಸ್ ಇಲ್ಲ. ಶಾಸಕರು ನಮಗೆ ಒಂದು ಭರವಸೆಯನ್ನು ನೀಡಿದ್ದಾರೆ, ಅವರ ಮೇಲೆ ನಿರೀಕ್ಷೆಯನ್ನು ಇಟ್ಟುಕೊಂಡು ಬದುಕ್ತಾ ಇದ್ದೇವೆ ಅನ್ನುವಂಥ ಮಾತುಗಳನ್ನು ಇಲ್ಲಿಯ ಸುಮಾರು ಹನ್ನೆರಡು ಕೋಟಿಯಷ್ಟು ಹಣ ಬರಬೇಕಾದವರು ಹೇಳ್ತಾ ಇದ್ದಾರೆ. ದಿನಸಿ ಅವರಿಗೆ ಕೊಡಲಿಲ್ಲ, ಅಥವಾ ಒಂದಷ್ಟು ಗುತ್ತಿಗೆ ಉಪಗುತ್ತಿಗೆ ಪಡೆದವರಿಗೆ ಕೊಟ್ಟಿಲ್ಲ. ಎಲ್ಲವನ್ನು ಎಲ್ಲರೂ ಕೂಡ ಅವರವರ ನೋವನ್ನು ತೋಡ್ಕೊಳ್ತಾ ಇದ್ದಾರೆ. ಜೊತೆಗೆ ಒಂದು ವೇಳೆ ನಮಗೆ ಶಾಸಕರ ಮೇಲೆ ಭರವಸೆ ಇದೆ, ಅವರ ಮೇಲೆ ನಿರೀಕ್ಷೆ ಇದೆ. ಒಂದು ವೇಳೆ ನಮಗೆ ಆಗದೇ ಇದ್ದರೆ ಅಥವಾ ಸಿಗದೇ ಇದ್ದರೆ ನಾವು ಇನ್ನೊಂದು ರೀತಿಯ ಹೋರಾಟವನ್ನು ಮಾಡ್ತೇವೆ. ಅದನ್ನು ನಿಮ್ಮ ಹತ್ರ ಈಗ ಹೇಳೋದಿಲ್ಲ, ಯಾಕಂದರೆ ನಮ್ಮದೇ ಆದಂಥ ಒಂದು ಹೋರಾಟದ ದಿಕ್ಕುಗಳಿದ್ದಾವೆ. ಅಂತಹ ಹೋರಾಟಕ್ಕೂ ಕೂಡ ಪ್ಲ್ಯಾನ್ ಮಾಡ್ಕೊಂಡಿದ್ದೇವೆ. ಅಂತಹ ಹೋರಾಟ ಮಾಡಿದರೆ ಖಂಡಿತವಾಗಿ ನಾವು ಪಡ್ಕೋತೀವಿ. ಅದರ ಜೊತೆಗೆ ಇನ್ನೊಂದು ಕಂಪನಿಗೆ ಸಬ್ಬು ಅಥವಾ ಬ್ಯಾಕ್ ಟು ಬ್ಯಾಕ್ ಮಾದರಿಯಲ್ಲಿ ಟೆಂಡರ್ ಕೊಟ್ಟಿದ್ದಾರೆ ಅನ್ನುವಂಥದ್ದು, ಕೆಲಸವನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದು ಇದೆ. ಅವ್ರಿಗೆ ಕೊಟ್ಟಿದ್ರು ಓಕೆ, ಆದರೆ ಈ ಒಂದು ಸರ್ವೆ, ಜಂಟಿ ಸರ್ವೆ ಮಾಡುವ ಮೊದಲು ನಮ್ಮ ಪೇಮೆಂಟನ್ನು ಬೇಗ ಕ್ಲಿಯರ್ ಮಾಡಬೇಕು. ಅದರ ಜೊತೆಗೆ ಅವರಿಗೆ ಒಂದು ಸುದ್ದಿ ಬಂದಿದೆಯಂತೆ, ನೂರು ಕೋಟಿಗೂ ಅಧಿಕ ರೂಪಾಯಿಯನ್ನು DP Jain ಪಡ್ಕೊಂಡಿದೆ, ಅದರಲ್ಲಿ ಇಪ್ಪತ್ತು ಪರ್ಸೆಂಟ್ ನಮಗೆ ಕೊಟ್ಟರೆ ಮುಗೀತು, ಪೇಮೆಂಟ್ ಆಗಿಬಿಡುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇವರಿದ್ದಾರೆ. ಆದರೆ DP Jain ಕಂಪನಿಗೆ ಹೋದರೆ ಅವರು ಹೌದಾ ಇವತ್ತು ಇವತ್ತು ನಿಮಗೆ ಹಾಕ್ಬಿಡ್ತೇವೆ ಅಂತ ಹೇಳುವಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಮೊನ್ನೆ ಮಾತಾಡ್ತಾ ಹೇಳ್ತಿದ್ರು, DP Jain ಕಂಪನಿಯಲ್ಲಿ ನಮ್ಮ ನಾಯಿಯ ರೀತಿಯಲ್ಲಿ ನೋಡ್ಕೊಳ್ತಾರೆ ಅಲ್ಲಿಗೆ ಹೋದರೆ ಅನ್ನುವಂಥದ್ದು ಕೂಡ ಹೇಳ್ತಾಯಿದ್ರು. ಒಟ್ಟಿನಲ್ಲಿ DP Jain ಕಂಪನಿ ಇವರಿಗೆ ಯಾವಾಗ ಪೇಮೆಂಟ್ ಹಾಕತ್ತೆ, ಯಾವ ರೀತಿಯಲ್ಲಿ ಇವರು ಪ್ರತಿಭಟನೆಯನ್ನು ಮುಂದುವರಿಸಬೇಕು, ನಿಲ್ಲಿಸಬೇಕು, ಇಲ್ಲಿಯ ಇವರ ನೋವು ಕೇಳೋದು ಹೇಗೆ, ನಿತಿನ್ ಗಡ್ಕರಿ ಅವರು ಈ ನೋವನ್ನು ಆದಷ್ಟು ಬೇಗ ಕೇಳ ಕೇಳಬೇಕು, ಜೊತೆಗೆ ಸಂಸದರು ಈ ಬ ಇವರ ಬಗ್ಗೆ ಗಮನ ಹರಿಸಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ನಿಶಾನ್ ಬಂಗೇರ ಜೊತೆಗೆ damodardondole, Suddi news, D P Jain plant, Reshme road, Odilnala.